Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಅಲ್ಲಿ ನೋಡಿ ಅಂತೆ ಶೌರ್ಯ, ಆ ನಾಯಿ ಮರಿ ತಂದಿರ ಮೇಲೆ ಶೌರ್ಯನ ಹಿಡ್ಲಿಕ್ಕೆ ಆಗ್ತಿಲ್ಲ. ಅಂದರೆ ಆ ನಾಯಿ ಮರಿ ಎಲ್ಲೆಲ್ಲಿ ಹೋತಿತ್ತು ಅಲ್ಲೆಲ್ಲ ಶೌರ್ಯ ಹೋಪುದು ನೋಡಿ. ಇಲ್ಲೆಲ್ಲೋ ಹೋದ, ಅಲ್ಲಿದ್ದ ನೋಡಿ ಹಿಂದೆ. ಹಾಗೆ ಇವತ್ತು ಗೌರಿ ಹಬ್ಬ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶೌರ್ಯ ಗುಡ್ ಬಾಯ್ಲೆ. ಇವಾಗ ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಎರಡು ಗಂಟೆ ಆಯ್ತು ಮಧ್ಯಾಹ್ನ. ಇವಾಗ ಶುರು ಮಾಡಿದ್ದೀನಿ, ನೋಡುವ ಎಲ್ಲಿ ತನಕ ವ್ಲಾಗ್ ಇರ್ತದೆ ಅಂತ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು ಉಂಟು. ಹಾಗೆ ಇಲ್ಲಿ ಬಾವಿ ಕಟ್ಟೆಯಲ್ಲಿ ಸುಮ್ಮನೆ ಹೀಗೆ ಕೂತ್ಕೊಂಡಿದ್ದೀನಿ. ಹಾಗೆ ಇವತ್ತು ಗೌರಿ ಹಬ್ಬ ಅಲ್ಲ, ನಿನ್ನೆ ಹೇಳಿದ್ದೆ ನಿಮಗೆ ಚಿನ್ನದ ಅಂಗಡಿ ಹೋಗ್ಲಿಕ್ಕಿದ್ದಿತ್ತ, ಏನೋ ತಗೊಳ್ಲಿಕ್ಕಿದ್ದಿತ್ತಂತ. ನನ್ನೊಂದು ಹಳೇದೊಂದು ಕಿವಿಂದಿ ಇತ್ತು ನೋಡಿ, ಸ್ಟೋನಿಂದ ಮಂದರ್ತಿಯಲ್ಲಿ ತಗೊಂಡಿರೋದು. ಅದೊಂದು ಚೂರು ಲೈಕಿಲ್ಲ ಅಲ್ಲಿ, ಇನ್ನು ಯಾವತ್ತೂ ನಾ ತಗೊಳ್ಳೋದಿಲ್ಲ. ಅಂದರೆ ಚೂರು ಲೈಕಿಲ್ಲ ಅಲ್ಲಿನ ಚಿನ್ನ, ಅಂದರೆ ನೀಟಾಗಿರುವುದಿಲ್ಲ ಫಿನಿಶಿಂಗ್ ಎಲ್ಲ. ಹಾಗಾಗಿ ಅದು ಸ್ವಲ್ಪ ಕೊಂಡಿ ಎಲ್ಲ ಕಿತ್ತೋಗಿತ್ತು, ಅದನ್ನು ಬೆಸಿಗೆ ಹಾಕೊಂಡು ಬರುವ ಅಂತ. ನನಗೆ ಬೆಸಿಗೆ ಹಾಕ್ಲಿಕ್ಕೆ ಇಷ್ಟ ಇರಲಿಲ್ಲ, ಅದನ್ನು ಹಾಕಿ ಏನಾದರೂ ಒಂದು ಸಣ್ಣದೊಂದು ತಗೋಬೇಕಂತ ಇಷ್ಟ ಇದ್ದಿತ್ತು. ಅದಕ್ಕೋಸ್ಕರ ನಿನ್ನೆ ಹೋಗಿದ್ದೆ, ಒಂದು ಕಿವಿನ ತಗೊಂಡೆ, ಅಲ್ಲಿ ಇಷ್ಟ ಆಯಿತು. ಆಮೇಲೆ ಮತ್ತೆ ಮನೆಗೆ ಬಂದ್ರ ಮೇಲೆ ಮನೆಗೆ ಬಂದ್ರ ಮೇಲೆ ಮತ್ತೆ ಅಮ್ಮ ಬೇಡ ಅಂತ ಹೇಳಿದ್ಲ. ಅಮ್ಮ ಇದ್ದಾಳೆ, ಶೌರ್ಯ ಹಾವು ಬತ್ತಲ್ಲೇ. ಅಮ್ಮ ಮತ್ತೆ ಬೇಡ, ಅದನ್ನು ಚಂದ ಕಾಣಿಸೋದಿಲ್ಲ ಅಂತ ಹೇಳಿದ್ಲೆ ನನ್ನ ಕಿವಿಗೆ, ಗ್ರೀನ್ ಕಲರ್ ಸ್ಟೋನ್. ಹಾಗಾಗಿ ಹಾಗಾಗಿ ಅದನ್ನು ಮತ್ತೆ ಇವತ್ತು ಬೆಳಿಗ್ಗೆ ಗೌರಿ ಹಬ್ಬದ ದಿನ ಬೆಳಿಗ್ಗೆ ಹೋಗಿ ಕೊಟ್ಟು ಬಂದೆ, ಬೇರೆ ತಗೊಂಡು ಬರುವ ಅಂತ. ಮತ್ತೇನು ಗೊತ್ತಾ, ನಂಗೆ ಒಂದು ಬೇಜಾರಾಯ್ತು ಅಂದರೆ ನನ್ನ ಮಂದರ್ತಿಯಲ್ಲಿ ಆ ಸ್ಟೋನಿಂದ ಕಿವಿಂದ ಪಿಕ್ಕಿದೆ ಅನ್ ಅಂದ್ಕೊಳ್ತೀನಿ, ಇದ್ದರೆ ನಾನು ಹಾಕ್ತೀನಿ. ಅದು ಕಿವಿನ ತಗೊಂಡಾಗ ನಂಗೆ ಹನ್ನೆರಡು ಸಾವಿರ ತಗೊಂಡಿರಾಯ್ತಾ, ಅದನ್ನು ಇದನ್ನು ಹಾಕುವಾಗ ಬರೀ ಏಳುವರೆ ಸಾವಿರ ರೂಪಾಯಿಗೆ ಆಯ್ತು. ಅದು ಬರೀ ಬೇಜಾರಾಯ್ತು. ಅದಕ್ಕೆ ಯಾವತ್ತೈತಲ್ಲ ನೀವು ಅಷ್ಟೇ ಸ್ಟೋನ್ ವರ್ಕ್ ಇರೋದು ಹೆಚ್ಚಿನ ಹೆಚ್ಚು ತಗೊಳ್ಳಿಕ್ಕೆ ಹೋಗಬೇಡಿ, ಆದಷ್ಟು ಫುಲ್ ಗೋಲ್ಡ್ ಫಿನಿಶ್ ಇರೋದನ್ನೇ ತಗೊಳ್ಳಿ. ಸ್ಟೋನ್ ತಗೊಂಡ್ರೆ ಅದು ಸಿಕ್ಕಾಪಟ್ಟೆನೇ ವೇಸ್ಟ್ ಆಯ್ತು ನೋಡಿ. ನಾನು ಹನ್ನೆರಡು ಸಾವಿರ ಏಳುವರೆ ಸಾವಿರಕ್ಕೆ ಹೋಯ್ತು ಅಂದರೆ ಎಷ್ಟು ವೇಸ್ಟ್ ಆಯ್ತು ನೀವೇ ನೋಡಿ. ಬರೀ ಸ್ಟೋನ್ ಅಜ್ಜಿನೇ ಉಂಟು ಅದು. ಮತ್ತು ನಾವು ಯಾವಾಗಲೂ ತಗೊಳ್ಳುವಂಥ ಅಂಗಡಿ ಅಲ್ಲ ಅಲ್ವಾ ಮಂದರ್ತಿಯಲ್ಲಿ, ಹಾಗಾಗಿ ಈ ಥರ ಎಲ್ಲ ಮೋಸ ಮಾಡೋರು ಇರ್ತಾರೆ. ಹಾಗಾಗಿ ಮತ್ತು ನಾನು ಇವತ್ತು ಸ್ಟೋನಿನ ಬೇಡ ಅಂತ ಮತ್ತೆ ಬೆಳಿಗ್ಗೆ ಹೋದಾಗ ಇನ್ನೂ ಸ್ವಲ್ಪ ಹಾಕಿಬಿಟ್ಟು ಯಾಮ ಹಾಗಂಡು ಗೆದ್ದೆ ಮನೆಗಂಡಿತ್ತು ಕಣ. ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ತಗೊಂಡು ಬಂದೆ.
ಅದರದ್ದು ಡಿಸೈನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೇಗಿದೆ ಅಂತ ಹೇಳಿ ಆಯಿತಾ. ನಿನ್ನೆ ತಂದಿರೋದು ಫೋಟೋ ತೆಗ್ದಿದ್ದೇ ಇರಬೇಕು, ಅದು ಸ್ವಲ್ಪ ಕೂಡ ಸೂಟ್ ಆಗ್ತಾ ಇಲ್ಲ ನನ್ನ ಕಿವಿಗೆ. ಅದು ಬಂದು ಒಂದೂವರೆ ಇದ್ದಿತ್ತು, ಒಂದು ಒಂದೂವರೆ ಗ್ರಾಮ. ಅದು ನನ್ನ ಕಿವಿಗೆ ಸೂಟ್ ಆಗೋದಿಲ್ಲ, ಯಾಕಂದರೆ ಸ್ವಲ್ಪ ನನ್ನ ದೊಡ್ಡ ಮುಖ ಅಲ್ಲ, ಹಾಗಾಗಿ. ಇವಾಗ ಮತ್ತೆ ಎರಡು ಗ್ರಾಮಿನ ತಗೊಂಡು ಬಂದೆ. ಹಳೇದೆಲ್ಲ ಹೋಗಿ ಒಟ್ಟು ಹದಿನಾರು ಸಾವಿರ, ಹಳೇದು ಎಂಟು ಸಾವಿರ, ಸಾರಿ ಏಳು ಏಳುವರೆ ಸಾವಿರ ಎಷ್ಟು ಆಯಿತು. ಹಾಗೆ ಕೈಯಿಂದ ಒಂದಿಷ್ಟು ದುಡ್ಡು ಹಾಕಿ ತಗೊಂಡಿರೋಂಥದ್ದು. ಕೈಯಿಂದ ದುಡ್ಡು ಹಾಕಿದರೆ ಸ್ವಲ್ಪ ಪರವಾಗಿಲ್ಲ, ಜಾಸ್ತಿನೇ ಗೋಲ್ಡ್ ಸಿಗ್ತದಲ್ಲ. ಮತ್ತು ನಾನಿದು ಆದಷ್ಟು ಸ್ವಲ್ಪ ಸ್ಟೋನ್ ವರ್ಕ್ ಕಮ್ಮಿ ಇರೋದನ್ನೇ ತಗೊಂಡಿದ್ದೀನಿ, ಯಾಕಂದರೆ ಇನ್ನೂ ನಾನು ಸ್ಟೋನ್ ವರ್ಕಿನ ತಗೊಳ್ಳೋದಿಲ್ಲ, ಯಾಕಂದರೆ ತುಂಬಾ ಲಾಸ್ ಆಗ್ತದೆ. ಅದಕ್ಕೋಸ್ಕರ ಡಿಸೈನ್ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಹೇಳಿ. ಹೇಗಿದೆ ಡಿಸೈನ್ ಅಂತ ಹೇಳಿ ಆಯಿತಾ. ಸಿಂಪಲ್ ಡಿಸೈನ, ಒಂದು ಜಸ್ಟ್ ಒಂದು ಗ್ರೀನ್ ಸ್ಟೋನ್ ಇತ್ತು. ಜಾಸ್ತಿ ಸ್ಟೋನ್ ವರ್ಕೆಲ್ಲ ತಗೊಳ್ಳಿಕ್ಕೆ ಹೋಗಬೇಡಿ, ಅದು ನಾವು ಹಾಕಿದಾಗ ತುಂಬಾ ದುಡ್ಡು ಲಾಸ್ ಆಯ್ತು. ಬೆಳಿಗ್ಗೆ ತಂದಿದ್ದೆ ಆಯ್ತು, ಇವಾಗ ಮಧ್ಯಾಹ್ನ ಎರಡು ಗಂಟೆ ಹತ್ತಿರ ಆಗ್ತಾವಂತ. ಇಷ್ಟೊತ್ತರಿಗೂ ದೇವ್ ದೇವ್ರ ಫೋಟೋದ ಮುಂದೆ ಇಟ್ಟಿದ್ದೆ. ಹಾಗೆ ಕೊಲ್ಲೂರ್ದು ಪ್ರಸಾದ ಕೂಡ ಹಚ್ಚಿದ್ದೆ ನೋಡಿ. ಹೇಗಿದೆ ಡಿಸೈನು ಸಿಂಪಲ್ಲಾಗಿ. ಇವಾಗ ಹಾಕ್ಕೊಳ್ತೀನಿ ನಾನು, ಹೇಗೆ ಕಾಣಿಸ್ತದೆ ಅಂತ ಕೂಡ ಹೇಳಿ ಆಯಿತಾ. ಇದು ಬಂದು ಎರಡು ಗ್ರಾಮ್ ಉಂಟು. ಎಷ್ಟು ಹದಿನಾರು ಸಾವಿರ ಅಂತ ಹೇಳಿದ್ರು, ಹದಿನಾರು ಸಾವಿರದ ಎಷ್ಟು ಚಿಲ್ಲರೆ. ಅವಾಗೆಲ್ಲ ಹದಿನಾರು ಸಾವಿರಕ್ಕೆ ನಾಲ್ಕು ಗ್ರಾಮ್ ಲೆಕ್ಕ ಚಿನ್ನನೇ ಬರ್ತೈತಿ, ಇವಾಗ ಜಸ್ಟ್ ಎರಡು ಗ್ರಾಮ್ ನೋಡಿ. ಆದರೂ ಗೌರಿ ಹಬ್ಬಕ್ಕೆ ಒಂದು ಚಿನ್ನ ಬಂತು ಅನ್ನೋದೊಂದು ಖುಷಿ. ಹೇಗೆ ಇದೆ ಅಂತ ಹೇಳಿ ಆಯಿತಾ. ಹೇಗಿದೆ ಅಂತ ಹೇಳಿ ಆಯಿತಾ. ತೀರಾ ಚಿಕ್ಕದು ತಗೊಂಡ್ರೆ ನನ್ನ ಮುಖಕ್ಕೆ ಆಗೋದಿಲ್ಲ, ಒಂದು ಗ್ರಾಮಿಂದೆಲ್ಲ ತಗೊಂಡ್ರೆ ನನ್ನ ಮುಖ ದೊಡ್ಡದಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ದೊಡ್ಡ ತಗೊಂಡಿದ್ದೀನಿ. ಒಂದೇ ಒಂದು ಕಲ್ಲಿರುವಂಥದ್ದು ಹರಳು, ಗ್ರೀನ್ ಕಲರ್. ಇವಾಗ ಹಾಕ್ಕೊಳ್ತೀನಿ, ಅದಕ್ಕೋಸ್ಕರ ಕಿವಿ ತೆಗೆದಿಟ್ಟಿದ್ದೀನಿ. ಹೇಗಾಗ್ತದೆ ಅಂತ ನೀವು ಹೇಳಿ ಆಯಿತಾ. ನಾನು ಇವಾಗ ಹಾಕಿ ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ. ಹಾಗೆ ನಿನ್ನೆ ಸಂಜೆ ಗೌರಿ ಬಳೆಯನ್ನು ತಗೊಂಡು ಬಂದಿದ್ದೆ, ಒಂದು ಸೈಡ್ ಮಾತ್ರ ಹಾಕೊಂಡಿದ್ದೀನಿ, ಸ್ವಲ್ಪ ಅಮ್ಮನಿಗೆ ಕೊಟ್ಟೆ ಬಳೆ, ಹಾಗೆ ಒಂದು ಸ್ವಲ್ಪ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸೈಡ್ ವಾಚ್ ಏನಾದರೂ ಹಾಕ್ತೀನಲ್ಲ, ಅದಕ್ಕೋಸ್ಕರ. ಬಾ ಬಾ. ಶೌರ್ಯನ ನೋಡಿದೆ ಸುಮಾರು ದಿನ ಆಯ್ತಲ್ಲ ಶೌರ್ಯ. ಯಪ್ಪಾ, ನನ್ನ ಶೌರ್ಯ ಮದ್ರಂಗಿ ಬಿಡಿಸ್ಕೊಂಡಿದ್ದಾನೆ. ಮದ್ರಂಗಿ ತೋರ್ಸು ಮಗ ಅವರಿಗೆ, ಮದ್ರಂಗಿ ತೋರ್ಸಲ್ಲ. ಚಿನ್ನೆಲ್ಲ ಮುಟ್ಟೋಕ್ಕಾಗ ಚಿನ್ನೆಲ್ಲ ಹಾಕಿದ್ದೀನಿ ನೋಡಿ. ಡೈಲಿ ವೇರಿಗೆ ಅಂತ ತಗೊಂಡಿರೋದು. ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ ನಾನು. ನೀವು ಹೇಳಿ ಹೇಗೆ ಕಾಣಿಸ್ತಾ ಉಂಟಂತ. ಸಿಂಪಲಾಗಿ ಚೆನ್ನಾಗಿದೆ.
ಎರಡು ಗ್ರಾಮಿಗೆ ಹೇಗೆ ಬೇಕೋ ಹಾಗುಂಟು ಹೇಳಬೇಕಂದ್ರೆ. ನಿನ್ನೆ ತಗೊಂಡಿದ್ದಂತೂ ಒಂದು ಸ್ವಲ್ಪ ಕೂಡ ನನ್ನ ಮುಖಕ್ಕೆ ಸೂಟೇ ಆಗ್ತಾಯಿಲ್ಲ. ಇದರ ಒಂದು ಸ್ವಲ್ಪ ಚಿನ್ನ ಉಂಟಲ್ಲ, ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಉಂಟು. ಸಿಂಪಲ್. ನೀವು ಹೇಳಿ ಹೇಗೆ ಕಾಣಿಸ್ತಾ ಇದೆ ಅಂತ, ಆಯಿತಾ? ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ಇವತ್ತು ಚೌತಿ ಹಬ್ಬ, ಎಲ್ಲರಿಗೂ ಚೌತಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲ ಕೆಲಸ ಆಯ್ತು ನಂದು. ದೇವಸ್ಥಾನಕ್ಕೆ ಹೋಗುವ ಅಂತ. ದೇವಸ್ಥಾನಕ್ಕೆ ಹೋಗೋದು ಸ್ವಲ್ಪ ಕಮ್ಮಿನೇ ನಾನು, ಅದಕ್ಕೋಸ್ಕರ ಶೌರ್ಯನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ. ಇಲ್ಲಿ ಕಿರ್ಮಂಜೇಶ್ವರಕ್ಕೆ, ಅಲ್ಲೇ ಗಣಪತಿ ದೇವರು ಉಂಟಲ್ಲ, ಚೌತಿ ಉಂಟಲ್ಲಿ, ಅಲ್ಲಿ ಹೋಗಿ ಬರುವ ಅಂತ. ಗಂಟೆ ಇವಾಗ ಹನ್ನೆರಡು ಗಂಟೆ ಆಯಿತು. ಈ ರೀತಿ ಡ್ರೆಸ್ ಹಾಕೊಂಡಿದ್ದೀನಿ ನೋಡಿ, ಕುರ್ತಾಸ್. ಇದು ಪ್ಯಾಂಟು, ಇದು ಡ್ರೆಸ್ಸು. ಹಾಗೆ ಇದರದ್ದು ವೇಲ್ ಒಳಗಡೆ ಉಂಟು, ಅದು ಸ್ವಲ್ಪ ಮಲ್ಟಿ ಕಲರ್ ಟೈಪ್. ಈ ಡ್ರೆಸ್ಸನ್ನು ನಾನು ಒಮ್ಮೆ ನಿಮಗೆ ವ್ಲಾಗ್ನಲ್ಲಿ ತೋರಿಸಿದ್ದೆ, ನಾನು ಶೇರ್ ಮಾಡ್ಕೊಂಡಿದ್ದೆ ಆಗಿತ್ತು. ಹಾಗೆ ನಿನ್ನೆದು ಇಯರಿಂಗ್ಸ್ ಅದೇ ಹಾಕ್ಕೊಂಡಿದ್ದೀನಿ ನೋಡಿ. ಇದು ಬರೀ ಡೈಲಿ ವೇರ್ಗಲ್ಲ, ಸ್ವಲ್ಪ ಎಲ್ಲಿಗಾರು ಹೋಗ್ಲಿಕ್ಕೂ ಇದೇ ಸಾಕಾಗ್ತದೆ ನೋಡಿ. ಚೆನ್ನಾಗುಂಟಲ್ಲ? ಒಂದು ಸಣ್ಣ ಫಂಕ್ಷನ್ಗೆ, ದೇವಸ್ಥಾನಕ್ಕಾಗಿರ್ಬೋದು, ಈ ರೀತಿ ಫಂಕ್ಷನಿಗೆಲ್ಲ ಇದೇ ಸಾಕಾಗ್ತದೆ. ಹಾಗೆ ಇನ್ನೊಂದು ವಾಚ್ ಒಂದು ಹಾಕ್ಲಿಕ್ಕೆ ಉಂಟು. ಹಾಗೆ ಶೌರ್ಯ ಇನ್ನೂ ಮಲ್ಕೊಂಡಿದ್ದಾನೆ, ಅವನಿಗೆ ಇನ್ನೂ ರೆಡಿ ಮಾಡಲಿಲ್ಲ. ಅಂದರೆ ಬೇಗ ಫಸ್ಟ್ ನಾ ರೆಡಿ ಆಗಿಬಿಟ್ಟು ಆಮೇಲೆ ಅವನ್ನ ಪಟ ಪಟ ರೆಡಿ ಮಾಡಲಿಕ್ಕೆ ಆಗ್ತದಲ್ಲ, ಅದಕ್ಕೋಸ್ಕರ ಇನ್ನು ಶೌರ್ಯ ರೆಡಿ ಮಾಡು ಮಾಡುವಾಗ ನಿಮ್ಮ ಜೊತೆ ಸಿಗ್ತೀನಿ. ಶೌರ್ಯನ ಡ್ರೆಸ್ ನೋಡಿ, ಹೊಸ ಡ್ರೆಸ್ ಇದು. ಅವನಿಗೆ ಮೊನ್ನೆ ಹಾಂ ಚೌತಿಗಂತ ತಂದಿರೋ ಡ್ರೆಸ್ ಹೇಗಿದೆ ಅಂತ ಹೇಳಿ. ಇವಾಗ ಹೊರಟಿದ್ದೀವಿ, ಹನ್ನೆರಡುವರೆ ಆಯಿತು. ಇನ್ನು ಜಸ್ಟ್ ಒಂದು ಎರಡು ಸ್ಟಾಪ್ ಹೋದರೆ ದೇವಸ್ಥಾನ. ಮಳೆ ಈಗ ಜಸ್ಟ್ ಬಂದು ಹೋಯ್ತು, ಮಳೆ ಬಿಟ್ಟು ಮೇಲೆ ಇವಾಗ ಹೋಗ್ತಾ ಉಂಟು. ಇದರ ದುಪ್ಪಟ್ಟ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗೆಲ್ಲ ಡ್ರೆಸ್ಸಿಗೆ ಸ್ವಲ್ಪ ದುಪ್ಪಟ್ಟ ಎಲ್ಲ ಕಮ್ಮಿನೇ ಸಿಗೋದು. ಹೋಗ್ತಾ ಆಯ್ತು ನಾನು ಶೌರ್ಯ. ಅವನಿಗೂ ಬೇಜಾರಾಗುತ್ತಲ್ಲ ಮನೆಯಲ್ಲಿ ಇದ್ದೇ ಇದ್ದ, ಅದಕ್ಕೋಸ್ಕರ ನಾನು ಶೌರ್ಯ ದೇವಸ್ಥಾನಕ್ಕೆ ಹೋಗ್ತಾ ಇತ್ತ. ಇನ್ನು ಹೋಗಿ ಮತ್ತೆ ಸಿಗ್ತೀನಿ. ಶೀ ಬತ್ತ? ಇಲ್ಲ, ಶೀ ಬತ್ತಿಲ್ಲ, ನಡಿ. ಹಾಂ ಹಾಂ, ಅಡ್ಡಿಲ್ಲ, ಬಸ್ ಹೊತ್ತ ಬೇ ನಡಿ. ಅವನಿಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ನಡೆಯೋತ್ತಿಗೆ ಏನಾದರೂ ಒಂದು ಶುರು ಆಗ್ತದ. ಒಂದೇ ಏನಾದರೂ ಒಂದು ಹೇಳೋದು, ಇಲ್ಲಾಂದರೆ ಹೊಟ್ಟೆ ನೋಯ್ತಾ ಅಂತಾನೆ ಎತ್ಕೊ ಅಂತ ಹೇಳೋದು, ಇಲ್ಲಾಂದರೆ ಕೆಸರೆಲ್ಲ ಇದೆ ಎತ್ಕೊ ಅಂತ ಹೇಳೋದು. ಈ ರೀತಿ ಮಾಡ್ತಾನೆ ಅವನು.
ದೇವಸ್ಥಾನಕ್ಕೆ ಹೋಗಿ ಊಟ ಮಾಡ್ಕೊಂಡು ಬರ್ತಾ ಇತ್ತು. ಅಲ್ಲೇನು ಅಷ್ಟೊಂದು ಅಂತ ಕ್ಲಿಪ್ಪಿಂಗ್ ತೆಗಿಲಿಕ್ಕಾಗಿಲ್ಲ, ಯಾಕಂದರೆ ಶೌರ್ಯನ ಹಿಡ್ಕೊಂಡಿದ್ದೆ, ಅವನಿಗೆ ಊಟ ಮಾಡಿಸೋದು, ಅಲ್ಲಿ ಸೀಟ್ ಸಿಕ್ಕಿರಲಿಲ್ಲ ಆಗಿತ್ತು. ಹಾಗೆ ಬರಬೇಕಾದ್ರೆ ಒಬ್ಬರು ಗಾಡಿ ಸಿಕ್ತು, ಅವ್ರ ಗಾಡಿಯಲ್ಲಿ ಹತ್ಕೊಂಡು ಬಂದೆ. ಒಂದು ಹತ್ತು ರೂಪಾಯಿ ಬಸ್ ಚಾರ್ಜ್ ಉಳೀತು. ಶೌರ್ಯ ನಡಿ ಹೋಗ್ತಾ ಇದ್ದ, ಓಡ್ತಾ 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 ಬಿದ್ದದ್ದು ನೋಡಿ ಶೌರ್ಯ. ಫೋಕಸ್ ನೋಡಿ, ಅಂಚಲ್ಲಿ ಕೆಳಗೆ ಬಿದ್ದದ್ದು. ಗಡ್ಬಿಡಿ ಅಂತಕ್ ನಿಂಗೆ, ನಡಿ ನಡಿ, ಹಾವು ಬತ್ತ ನಡಿ. ನಡೆಯೋದಲ್ಲ ನೋಡಿ ಅವನು ಓಡುದು. ಶಿವ ಇವಾಗ ಗಂಟೆ ಸಂಜೆ ಆರೂವರೆ ಆಯ್ತಾ. ಇವಾಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಹಾಗೆ ನಾನು ಚೌತಿ ಹಬ್ಬಕ್ಕಂತ ನಾನು ಡ್ರೆಸ್ ತಗೊಂಡಿದ್ದೆ ಆಗಿತ್ತು, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ಆಯ್ತಾ. ಮೊನ್ನೆ ಇತ್ಲಕ್ಕೆ ಮತ್ತೆ ಸ್ವಲ್ಪ ಕೋಟೇಶ್ವರ ಸಾರಿ ಕೋಟ ಹನುಮಂತ್ ಸಿಲ್ಕ್ ಉಂಟಲ್ಲ, ಅಲ್ಲಿಗೆ ಹೋಗಿ ತಗೊಂಡು ಬಂದೆ. ಒಂದು ಎಕ್ಸ್ಚೇಂಜ್ ಇದ್ದಿತ್ತು, ಅದ್ರ ಬದಲು ಬೇರೆ ಒಂದು ಡ್ರೆಸ್ಸು ಮತ್ತು ನನಗೆ ಪರ್ಸ್ನಲ್ ಯೂಸಿಗೆ ಬೇಕಾಗಿರುವಂಥದ್ದು, ಮತ್ತು ಶೌರ್ಯನಿಗೆ ಒಂದು ಡ್ರೆಸ್ ತಗೊಂಡು ಬಂದೆ. ಇದೇ ಹಾಕ್ಕೊಂಡಿದ್ದೆ ನೋಡಿ ಅದೇ ಆಯಿತಾ. ಮೊದಲನೇದಾಗಿ ನಾನು ಇಲ್ಲೇ ಒಂದು ಸ್ವಲ್ಪ ಹತ್ತಿರದಲ್ಲಿ ಒಬ್ಬರು ಮನೆಯಲ್ಲೇ ಸ್ವಲ್ಪ ಏನೆಲ್ಲ ಮಾರ್ತಾಯಿದ್ರು, ಬಟ್ಟೆ ಮತ್ತು ಬ್ಯಾಗ್ ಇಂಥದ್ದೆಲ್ಲ. ಹೋಗಿದ್ದೆ ಆಯ್ತು ಹೀಗೆ ನೋಡಲಿಕ್ಕೆ. ಇದೊಂದು ಲೆಗಿನ್ಸ್ ನನಗೆ ತುಂಬ ಇಷ್ಟ ಆಗಿತ್ತು. ಅಲ್ಲೇ ನಿಂತ್ಕೊ ಮಗನೆ, ಇಲ್ಲೇ ಕೂತ್ಕೋ ಕೂತ್ಕೋ, ಇಲ್ಲೇ ಇಲ್ಲೇ ಕೂತ್ಕೋ, ಅಲ್ಲಿ ಬೀಳುತ್ತೆ ಶೌರ್ಯ, ಇಲ್ಲೇ ಕೂತ್ಕೋ, ಹಾಂ ಕೂತ್ಕೋ.
ಹಾಂ ಸರಿ, ಹಿಡ್ಕೊ ಕೂಕೋ. ಸಾರಿ ಹೊಡೆದೆ ನನ್ನ ಶೌರ್ಯನಿಗೆ, ಅದಕ್ಕೆ ಸಾರಿ ಕೇಳಿ. ಇದೊಂದು ಲೆಗ್ಗಿನ್ಸ್ ಇಷ್ಟ ಆಗಿತ್ತು, ಈ ರೀತಿ ಬರ್ತದೆ ನೋಡಿ, ಬ್ಲ್ಯಾಕ್ ಕಲರು ಉಂಟೆ. ನನ್ನ ಹತ್ರ ಶೈನಿಂಗ್ ಲೆಗ್ಗಿನ್ಸ್ ತಗೊಂಡಿದ್ದೆ ನಾನು. ಹಾಗೆ ಮತ್ತೆ ಶೈನಿಂಗ್ ಲೆಗ್ಗಿನ್ಸ್ ಅಲ್ಲದೆ ಮತ್ತೆ ಮೊನ್ನೆ ನಾನು ಬ್ಲ್ಯಾಕ್ ಕಲರ್ ಲೆಗ್ಗಿನ್ಸ್ ಕೂಡ ತಗೊಂಡಿದ್ದೆ ಆಯಿತು. ಬ್ಲ್ಯಾಕ ಯಾವ ಕಲರ್ ಅಂತ ಗೊತ್ತಾಗ್ತಾ ಇಲ್ಲ, ನೋಡುವ. ಇದೊಂದು ಇರಲಿ ಅಂತ ಹೋದ್ನಲ್ಲ, ಹೋದಕ್ಕೆ ಅವರಿಗೆ ಏನಾದರೂ ಬೋಣಿ ಮಾಡಬೇಕಲ್ಲ, ಹಾಗಾಗಿ ತಗೊಂಡೆ. ಇನ್ನೂರ ಎಂಬತ್ತಂತ ಹೇಳಿದರು. ತುಂಬ ದಪ್ಪ ಉಂಟಾಯ್ತಾ, ಒಂಥರ ಜಗ್ಗಿನ್ಸ್ ರೀತಿ ಉಂಟು. ಇದೊಂದು ತಗೊಂಡೆ. ಸರಿ ಇರು, ನನಗೊಂದು ಅಭ್ಯಾಸ ಇತ್ತು, ಎಂತ ಗೊತ್ತಿತ್ತಾ, ಏನಾದ್ರು ಐಟಮ್ ತಗೊಂಡು ಬಂದರೆ ಅದನ್ನು ಹಾಕ್ಕೊಳ್ಳೋದೇ ಇಲ್ಲ, ಹಾಗೆ ಇಟ್ಬಿಡ್ತೀನಿ. ಈ ರೀತಿ ಒಂದು ಅಭ್ಯಾಸ ಉಂಟು. ಹಾಗೆ ಇದೇನು, ಹಾಂ ಇದು ಸ್ವಲ್ಪ ದೊಡ್ಡ ದೊಡ್ಡ ಶಾರ್ಟ್ಸ್ ಆಯಿತಾ. ಇದು ಸ್ವಲ್ಪ ಸೀರೆ ಎಲ್ಲ ಹಾಕಿದಾಗ ಬೇಕಾಗ್ತದೆ, ಕಂಫರ್ಟೇಬಲ್ ಆಗಿರಲಿ ಅಂತ. ಮಂಡಿ ತನಕ ಬರ್ತದೆ ಆ ರೀತಿದ್ದು ಎರಡು ತಗೊಂಡಿದ್ದೆ. ಎಲ್ಲ ಇದೆಲ್ಲ ಸ್ವಲ್ಪ ಹೈ ಕ್ವಾಲಿಟಿ, ಅಂದರೆ ನೂರೈವತ್ತು ರೂಪಾಯಿದು. ನಾನು ಸ್ವಲ್ಪ ಚೀಪ್ ಆಯಿತಾ. ಆಯಿತಾ, ಇದೊಂದು ಆಯಿತಾ. ಹಾಂ ಇರು ತೋರಿಸ್ತೀರಿ. ಮೊನ್ನೆ ಲೆಗಿನ್ಸ್ ತಗೊಂಡೆ ಅಂತ ಹೇಳಿದ್ನಲ್ಲ, ಇದು ಬಂದು ನಾನು ಎಲ್ಲಿ ಕೋಟ ಹನುಮನ್ ಸಿಲ್ಕಲ್ಲಿ ತಗೊಂಡಿದ್ದೆ. ಇದು ಕೂಡ ಚೆನ್ನಾಗುಂಟು ಲೆಗಿನ್ಸು, ಒಂಥರ ಸಾಫ್ಟಾಗಿ ತುಂಬ ಚೆನ್ನಾಗುಂಟು. ಇದು ಒನ್ ಫಿಫ್ಟಿ ರುಪೀಸ್, ಆ್ಯಂಕಲ್ ಚೆನ್ನಾಗುಂಟು. ನನ್ನ ಹತ್ರ ಈಗ ಮೂರು ಹೊಸ ಬ್ಲ್ಯಾಕ್ ಲೆಗ್ಗಿನ್ಸ್ ಉಂಟು, ಎರಡು ಈ ರೀತಿದು, ಒಂದು ಶೈನಿಂಗ್ ನೂರು ರೂಪಾಯಿದು ಅದು ಆಯಿತಾ, ಜಾಸ್ತಿ ಅಲ್ಲ. ಹಾಂ ಇದೇ ನಾನು ಹಬ್ಬಕ್ಕಂತ ತಗೊಂಡಿರುವಂಥ ಅಂಗಿ. ಇವಾಗ ನಿಮಗೆ ಸ್ವಲ್ಪ ಬೇರೆ ಥರ ಕಾಣಿಸ್ಬೋದು, ಯಾಕಂದರೆ ಈಗ ಸಂಜೆ ಆಯ್ತಲ್ಲ, ಕಲರ್ ಸ್ವಲ್ಪ ಡಿಮ್ ಕಾಣಿಸ್ಬೋದು. ನನಗೆ ಎರಡು ಅಂಗಿ ಚಾಯ್ಸ್ ಮಾಡಿದ್ದಾಯ್ತು. ಇದು ಮತ್ತು ಪರ್ಪಲ್ ಕಲರ್ ಸೇಮ್ ಈ ಥರ ಪ್ಯಾಟರ್ನ್ ಬರುತ್ತೆ ನೋಡಿ ಆ ರೀತಿದು. ಅದು ಅಂದರೆ ಪ್ಯಾಂಟ್ ಅಂಗಿ ಶಾಲು ಎಲ್ಲ ಸಟ್ಟಿದ್ದಿತ್ತು, ಸಖತ್ತಿದ್ದಿತ್ತು ಮಾತ್ರ. ಅದು ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಿತ್ತು ನನಗೆ. ಆದರೆ ಅದು ತಗೊಂಡಿಲ್ಲ ನಾನು. ಎಲ್ಲ ಬಿಲ್ ಮಾಡಿಸಿದಾಗ ಯಪ್ಪ ಅದಕ್ಕೆ ಒಂದು ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿದರು. ಮತ್ತು ಬೇಡ ಅಂತ ನಾನು ತಗೊಂಡಿಲ್ಲ. ನಂಗೆ ಈ ಕಲರ್ ಒಂದು ಸ್ವಲ್ಪ ಇಷ್ಟ ಆಯಿತು, ಒಂಥರ ಪಿಸ್ತಾ ಕಲರ್ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಈ ರೀತಿ ಕಲರ್ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದೊಂದು ತಗೊಂಡೆ. ಹೇಗಿದೆ ಅಂತ ಹೇಳಿ ಆಯಿತಾ. ಇದು ನಿಮಗೆ ಬೇರೆ ಥರ ಕಾಣಿಸ್ಬೋದು. ಇದು ಬಂದು ಪಿಸ್ತಾ ಕಲರು, ಚೆನ್ನಾಗುಂಟು, ಹೀಗುಂಟು. ಫಿಟ್ಟಿಂಗ್ ಮಾಡಿಸಿಲ್ಲ, ಹಬ್ಬಕ್ಕಂತ ತಗೊಂಡಿರೋದು. ಯಾವಾಗ ಹಾಕ್ತೀನಿ ನೋಡುವ. ಇದಕ್ಕೆ ಸಿಲ್ವರ್ ಕಲರು ಲೆಗಿನ್ಸ್ ಬೇಕಾಗ್ತದೆ, ಸಿಮೆಂಟ್ ಅಥವಾ ಸಿಲ್ವರ್ ಕಲರು. ಹೇಗಿದೆ ಅಂಗಿ ಅಂತ ಹೇಳಿ. ಶೌರ್ಯನಿಗಿದೆ ಅಂಗಿ ಕೊಡಿಸಿರೋದು, ಇವತ್ತು ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗಿದ್ದೆ. ಇದಕ್ಕೂ ಕೂಡ ಒಂದು ಲೆಗ್ಗಿನ್ಸ್ ತಗೊಂಡಿದ್ದೆ, ಅದು ಸ್ವಲ್ಪ ಜಾಸ್ತಿ ಕ್ವಾಲಿಟಿ ಇದೆ ತಗೊಂಡಿದ್ದೆ. ಇದು ಬಂದು ಇದರದ್ದು ಪ್ಯಾಕೇಜಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ, ಇನ್ನೂರ ನಲ್ವತ್ತು ರೂಪಾಯಿ, ಆಫರಲ್ಲಿ ಇನ್ನೂರ ಹದಿನಾರು ರೂಪಾಯಿ. ಚೆನ್ನಾಗುಂಟು ಈ ಲೆಗ್ಗಿನ್ಸ್. ಒಂಥರ ಎಷ್ಟು ಸಾಫ್ಟ್ ಇತ್ತು ಅಂದರೆ ಅದು ಹಾಕೊಳ್ಳಿಕ್ಕೆ ಮನಸ್ಸಿಲ್ಲ. ಮೊನ್ನೆ ಒಂದು ಸ್ವಲ್ಪ ಹಾಕಿಲ್ಲ ನೋಡಿ, ಗಲೀಜಾಗ್ಬಿಡ್ತು ನೋಡಿ. ಇದನ್ನು ಮತ್ತೆ ವಾಶ್ ಮಾಡಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಮತ್ತೆ ಹಾಕಿಬಿಟ್ಟು ನನಗೆ ಕಾಲು ಕಾಲ ಹತ್ರ ಈ ರೀತಿ ಬಂದರೆ ಇಷ್ಟ ಆಗ್ತದೆ.
ಇಷ್ಟ ಆಗ್ತದೆ, ಹಾಗಾಗಿ ಇದೊಂದು ತಗೊಂಡೆ. ಅದೆಲ್ಲ ಮುಟ್ಟುಕ್ಕಿಲ್ಲ ಶೌರ್ಯ, ನಿನಗ ಇದೆಲ್ಲ ಸ್ಲಿಪ್ ಆಯ್ತಾ, ಬೇಕಾಗ್ತದೆ ಬಟ್ಟೆ, ಕೆಲವೊಂದು ಬಟ್ಟೆಗೆಲ್ಲ ಬೇಕಾಗ್ತದೆ ಅಂತ ತಗೊಂಡೆ. ಈ ಕಲರ್ ಒಂಥರ ಚೆನ್ನಾಗಿತ್ತು, ಹಾಗಾಗಿ ತಗೊಂಡೆ. ಇದೆಲ್ಲ ನೂರೈವತ್ತರದ್ದು. ಇದೆಲ್ಲ ಬೇಕಾಗ್ತದೆ ಒಮ್ಮೊಮ್ಮೆ. ಇದು ಮಾತ್ರ ಒಂದು ಸ್ವಲ್ಪ ಲೋ ಕ್ವಾಲಿಟಿ, ಅಂದರೆ ನೂರಿಪ್ಪತ್ತು ಕೊಟ್ಟೆ ಇದಕ್ಕೆ. ಇರು ಶೌರ್ಯ ಕಣ್, ಮತ್ತೆ ಈಗ ಪೆಟ್ಟು ಹೊಡೆದಿದೆ, ಮತ್ತೆ ಪೆಟ್ಟು ಹೊಡೆದೆ, ಅಜ್ಜಿ ಬಂದ್ಲು ಕಣ. ಇಷ್ಟೇನು ಶಾಪಿಂಗ್ ಮಾಡಿದ್ ನಾನು. ಹನುಮಾನ್ ಸಿಲ್ಕ್ ಕೋಟ ನೋಡಿದ್ರಲ್ಲ, ಇದು ಹಬ್ಬಕ್ಕೆ ನಂದು ತಗೊಂಡಿರೋಂಥ ಡ್ರೆಸ್. ಇನ್ನು ಒಂದು ಇವತ್ತು ತಲೆ ಸ್ನಾನ ಮಾಡಿದೆ, ಮೂರ್ನಾಲ್ಕು ದಿನ ಆಗೋಯ್ತು. ನಾನು ಮುಂಚೆ ಎಲ್ಲ ವಾರಕ್ಕೊಮ್ಮೆ ಮಾತ್ರ ತಲೆ ಸ್ನಾನ ಮಾಡ್ತಿದ್ದೆ, ಇವತ್ತು ಮಾಡುವ ಅಂತ, ಯಾಕಂದರೆ ಸ್ವಲ್ಪ ಮಳೇಲಿ ನೆಂದೆ ಆಯ್ತಾ, ಹೂ ಕಟ್ತಾ ಇದ್ದೆ, ಮಳೆ ನೆಂದ್ಬಿಟ್ಟೆ. ಹಾಗಾಗಿ ಇಲ್ಲಿ ನೋಡಿ ನನ್ನ ಶೌರಿ ಕಾಲ್ ಮೇಲೆ ಕಾಲು ಹಾಕಿ ಕೂತ್ಕೊಂಡಿದ್ದೆ ನೋಡಿ. ಹಾಗೆ ಹೂ ಕಟ್ಟಿದ್ದೆ, ಇಷ್ಟೇನೋ ಕಟ್ಟೆ ನೋಡಿ. ಇನ್ನೂ ಸ್ವಲ್ಪ ಕಟ್ಟುವ ಅಂತ ಅಂದ್ಕೊಂಡೆ, ಹಾಗೆ ಕತ್ಲೆ ಆಗಿಬಿಟ್ರೆ ಮತ್ತೆ ನಿಮಗೆ ನಾನು ತೋರಿಸಿಲ್ಲ ಅಂದರೆ ಮತ್ತೆ ಇದೇ ವ್ಲಾಗ್ನ ಮತ್ತೆ ನಾಳೆ ಕಂಟಿನ್ಯೂ ಮಾಡಬೇಕು, ಮೂರು ದಿನ ಆಗೋಗುತ್ತಲ್ಲ, ಅದಕ್ಕೋಸ್ಕರ ಇವಾಗಲೇ ಎಂಡ್ ಮಾಡಿ ಬಿಡು ಅಂತ ಶುರು ಮಾಡಿದ್ದೀನಿ. ಎಷ್ಟಪ್ಪ ಇದು ನಮ್ಮದು ಆಯುರ್ವೇದಿಕ್ಕಿಂದ ಪ್ರಾಡಕ್ಟ್ ಮಹಾಭೃಂಗರಾಜ್ ಆಯಿಲ್ ಅಂತ, ತುಂಬ ಚೆನ್ನಾಗುಂಟು. ನಾನು ಇದನ್ನೇ ಯೂಸ್ ಮಾಡೋದು ಪರ್ಸ್ನಲಿ. ಹ್ಞೂ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಮಸಾಜ್ ಕೊಟ್ಟು ಆಮೇಲೆ ಒಂದು ಏಳುವರೆ ಎಂಟು ಗಂಟೆ ಹಾಗೆ ತಲೆ ಸ್ನಾನ ಮಾಡ್ತೀನಿ. ನಾನೀಗ ಎಷ್ಟು ಮಿಸ್ ಮಾಡ್ಕೊತಿದ್ದೆ ಅಂದರೆ ಲಾಂಗ್ ಹೇರ್ನ, ಶಿ ಇನ್ನು ಮಾತ್ರ ನಾನು ಕೂದಲು ಬಂದರೆ ಕಟ್ ಮಾಡೋದಿಲ್ಲ. ಅದೆಷ್ಟು ಉದ್ದ ಇದ್ದವರಿಗೆ ಈಗ ಅನ್ಸುತ್ತೆ ನೋಡಿ ಯಾಕೆ ಕಟ್ ಮಾಡಿದೆ ಅಂತ, ತುಂಬ ಮನಸ್ಸಿಗೆ ಭಾಳ ಬೇಜಾರಾಗ್ತಿತ್ತು ನನಗೆ. ಅದಿನ್ನು ಬರ್ಬೇಕು ಇರ್ಮಗನೇ. ಹಾಂ ಹಾಕ್ನಲ್ಲ ಹಾಕ್ನಲ್ಲ ಹಾಂ ಹಾಂ ಸಾಕು. ನಂಗೆ ಬೇಡ್ದ ನಂಗೆ ಬೇಡ್ದ ಹಾಂ ಹಾಕು ಸಾಕು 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 ಹಾಕಿ ತಿಕ್ಕ ತಿಕ್ ಮಗ, ಮಸಾಜ್ ಮಾಡು ಮಸಾಜ್ ಮಾಡು, ಹ್ಞೂ ಮಸಾಜ್ ಮಾಡಿ ಹೀಗೆ ಮಾಡು, ಸಾಕು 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 ಸಾಕು. ಯಪ್ಪ್ಯಾ ಇದ್ರಾಗೆ ತಲೆ ಸ್ನಾನ ಮಾಡಿಸ್ನಲ್ಲಬ್ಬಾ. ನೋಡುವ ಆ ಹೇರ್ ಇನ್ನೂ ಎಷ್ಟು ಟೈಮ್ ಬೇಕಾಗ್ತದೆ ಅಂತ. ನನ್ನ ಮನಸ್ಸಿಗೆ ಒಂದು ಎರಡು ವರ್ಷ ಆದರೂ ಬೇಕು.
ಹಾಗೆ ನಾಳೆ ಮರವಂತೆ ಮಾರಸ್ವಾಮಿಯಲ್ಲಿ ಬೆಳ್ಳಿ ರಥ ಎಲ್ಲ ಉಂಟು, ನೋಡಬೇಕಾದ್ರೆ ಹೋಗ್ಬೇಕು ಅಂದ್ಕೊಂಡಿದ್ದೆ ಶೌರ್ಯನ ಕರ್ಕೊಂಡು. ಶೌರ್ಯ ಹಾಳು ಮಾಡಬೇಡ ಶೌರ್ಯ, ಸಾಕು ಸಾಕು. ಅವ್ರ ಕ ಅಲ್ಲಿ ಬೈತಿದ್ರು ಕಣೆ ಎಲ್ಲ. ಇಲ್ಲಿ ಕಣೆ ಫುಲ್ ಅರ್ತತ್ತಲ್ಲ, ಇಲ್ಲಲ್ಲ ಇಲ್ಲೆಲ್ಲ ಅರ್ತತ್ತಲ್ಲ. ಹಾಂ ದೇಶ ಹಾಕ್ತೆ ತಡಿ, ಇರು ಮಗನೇ ಕೊಡ್ತೆ ಫೋನ್. ಪೆಟ್ ಎಲ್ಲೋದ ತಮ್ಮ ಗುಂಡ ಎಲ್ಲಿ? ನನಗೆ ಅವನು ವೀಡಿಯೋ ಮಾಡಲಿಕ್ಕೆ ಕೊಡ್ತಾ ಇಲ್ಲ. ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಮಸಾಜ್ ಮಾಡಿದೆ. ಕೆಲವರಿಗೆಲ್ಲ ಅಭ್ಯಾಸ ಇರ್ತದೆ, ಅಂದರೆ ವಾರಕ್ಕೆ ಒಮ್ಮೆ ಕೂಡ ಎಣ್ಣೆ ಹಾಕೋದಿಲ್ಲ. ನಂಗೆ ಡೈಲಿ ತಲೆಗೆ ಎಣ್ಣೆ ಬೇಕೇ ಬೇಕು, ಮುಂಚೆಯಿಂದನೂ ಅದು ಅಭ್ಯಾಸ ಆಯಿತು. ಇದೆ ಅಂತಲ್ಲ, ನಾನು ಮುಂಚೆ ಎಂತ ಕಣಿದ್ದೆ ಪ್ಯಾರಾಚೂಟ ಎಂಥದ್ದು ಬರ್ತಿತ್ತು ನೋಡಿ, ಆ ಎಣ್ಣೆ ಹಾಕ್ತಾಯಿದ್ದೆ. ಇವಾಗ ನಮ್ಮದೇ ಹಾಕ್ಕೊಳ್ತಾ ಇದ್ದೆ ಆಯುರ್ವೇದಿಕ್ಕಿಂದ. ನೋಡುವ ಯಾವಾಗ ನನ್ನ ಕೂದಲು ನನಗೆ ವಾಪಸ್ ಬರ್ತದೆ ಅಂತ. ಹಾಗೆ ನನ್ನ ಡ್ರೆಸ್ ಹೇಗಿತ್ತಂತ ಹೇಳಿ, ನನ್ನ ಇಯರಿಂಗ್ಸ್ ಹೇಗಿತ್ತಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ನಾಳಿನ ವ್ಲಾಗ್ನಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ಟೇಕ್ ಕೇರ್.